ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ವೀಕ್ಷಣೆ ಮಾಡುತ್ತಿರುವ ಎಲ್ಲರಿಗೂ Study with Varada YouTube ಚಾನೆಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಭೂಗೋಳಶಾಸ್ತ್ರ ಅಧ್ಯಾಯ 10 ಭಾರತದ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು ಈ ಅಧ್ಯಾಯದಲ್ಲಿ ಬರುವ 1 ಅಂಕದ ಪ್ರಶ್ನೋತ್ತರಗಳು, 2 ಮತ್ತು 3 ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ. ಮೊದಲನೇ ಪ್ರಶ್ನೆ, 1 ಅಂಕದ ಮೊದಲನೇ ಪ್ರಶ್ನೆ, ಇಂಡಿಯಾ ಎಂಬ ಹೆಸರು ಡ್ಯಾಶ್ ನದಿಯಿಂದ ಬಳಕೆಗೆ ಬಂದಿದೆ. ಸಿಂಧೂ ನದಿಯಿಂದ ಬಳಕೆಗೆ ಬಂದಿದೆ. ಈ ಪ್ರಶ್ನೆಯನ್ನು 2025ನೇ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. 2, ಭಾರತವು ಒಟ್ಟು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟು ವಿಸ್ತಾರವಾಗಿದೆ. 32,87,263 ಚದರ ಕಿಲೋಮೀಟರ್ಗಳಷ್ಟು ವಿಸ್ತಾರವಾಗಿದೆ. 3, ಭಾರತದ ಮಧ್ಯಭಾಗದಲ್ಲಿ ಡ್ಯಾಶ್ ಉತ್ತರ ಅಕ್ಷಾಂಶ ಹಾದು ಹೋಗುತ್ತದೆ. 23.30 ಡಿಗ್ರಿ ಉತ್ತರ ಅಕ್ಷಾಂಶ ಹಾದು ಹೋಗುತ್ತದೆ. ಇದನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತಲೂ ಕೂಡ ಕರೀತಾರೆ. 4, ಭಾರತದ ಮುಖ್ಯ ಭೂಭಾಗವು ಹೊಂದಿರುವ ಕರಾವಳಿಯು ಡ್ಯಾಶ್ಗಳಷ್ಟು ಆಗಿದೆ. 6100 ಕಿಲೋಮೀಟರ್. 5, ಭಾರತದ ಭೂಸ್ವರೂಪವನ್ನು ಡ್ಯಾಶ್ ಪ್ರಧಾನ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. 4. 5, ಮಹಾ ಹಿಮಾಲಯವನ್ನು ಡ್ಯಾಶ್ ಎಂದೂ ಕರೆಯುವರು. ಹಿಮಾದ್ರಿ ಅಂತಲೂ ಕೂಡ ಕರೀತಾರೆ. 7, ಪ್ರಪಂಚದಲ್ಲಿಯೇ ಡ್ಯಾಶ್ ಅತ್ಯುನ್ನತ ಶಿಖರವಾಗಿದೆ. ಮೌಂಟ್ ಎವರೆಸ್ಟ್. ಇದು ನೇಪಾಳ ಮತ್ತು ಟಿಬೆಟಿನ ಮಧ್ಯೆ ಇರತಕ್ಕಂಥದ್ದು. 8, ಉತ್ತರ ಭಾರತದ ಮೈದಾನವು ಡ್ಯಾಶ್ ಮಣ್ಣಿನಿಂದ ನಿರ್ಮಾಣವಾಗಿದೆ. ಇದು ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿದೆ. 9, ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನು ಡ್ಯಾಶ್ ಎಂದು ಕರೆಯುವರು. ಇದನ್ನು ಸಹ್ಯಾದ್ರಿ ಅಂತ ಕರೀತಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ಸಹ್ಯಾದ್ರಿ ಅಂತಲೂ ಕೂಡ ಕರೀತಾರೆ. 10, ಭಾರತವು ಏಷ್ಯಾಖಂಡದ ದಕ್ಷಿಣ ಭಾಗದಲ್ಲಿ ಡ್ಯಾಶ್ ದ್ವೀಪವಾಗಿದೆ. ಪರ್ಯಾಯ ದ್ವೀಪವಾಗಿದೆ. 11, ಭಾರತ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂದಿತು? ಉತ್ತರ, ಭರತ ಎಂಬ ಪುರಾತನ ಚಕ್ರವರ್ತಿಯಿಂದ ಭಾರತಕ್ಕೆ ಭಾರತಕ್ಕೆ ಭಾರತ ಎಂಬ ಹೆಸರು ಬಂದಿದೆ. 12. ಭೂಕ್ಷೇತ್ರದ ವಿಸ್ತೀರ್ಣದಲ್ಲಿ ಭಾರತ ಎಷ್ಟನೇ ದೊಡ್ಡ ರಾಷ್ಟ್ರವಾಗಿದೆ? 7ನೇ ದೊಡ್ಡ ರಾಷ್ಟ್ರ. 13. ಪ್ರಪಂಚದ ಭೂಕ್ಷೇತ್ರದ ಶೇಕಡ ಡ್ಯಾಶ್ರಷ್ಟನ್ನು ಒಳಗೊಂಡಿದೆ. ಭಾರತ ಪ್ರಪಂಚದಲ್ಲಿ ಶೇಕಡ 2.4ರಷ್ಟು ಭೂಕ್ಷೇತ್ರವನ್ನು ಹೊಂದಿದೆ. 14. ಭಾರತವು ಒಟ್ಟು ಡ್ಯಾಶ್ ರಾಜ್ಯಗಳು, ಡ್ಯಾಶ್ ಕೇಂದ್ರಾಡಳಿತ ಪ್ರದೇಶ ಹಾಗೂ ಡ್ಯಾಶ್ ರಾಜಧಾನಿ ಒಳಗೊಂಡಿದೆ. 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶ, 1 ರಾಷ್ಟ್ರೀಯ ರಾಜಧಾನಿ ಒಳಗೊಂಡಿದೆ. ಇದನ್ನ 28 + 8 + 1 ಅಂತ ಹೇಳ್ಬೋದು. ರಾಜಧಾನಿ ದೆಹಲಿ. 15. ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಡ್ಯಾಶ್ ಶೇಕಡ ಡ್ಯಾಶ್ ಹೊಂದಿದೆ. 17.5. 16. ಭಾರತದ ದಕ್ಷಿಣ ತುದಿ ಯಾವುದು? ಇಂದಿರಾ ಪಾಯಿಂಟ್. 17. ಭಾರತದ ಉತ್ತರ ತುದಿ ಯಾವುದು? ಇಂದಿರಾ ಕೋಲ್, ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್. 18. ಭಾರತದ ಆದರ್ಶ ಕಾಲಮಾನವನ್ನು ಅಳೆಯುವ ರೇಖಾಂಶ ಎಷ್ಟು? 82.30 ಡಿಗ್ರಿ ಪೂರ್ವ ರೇಖಾಂಶ ಅಥವಾ 82.5 ಡಿಗ್ರಿ ಪೂರ್ವ ರೇಖಾಂಶ ಅಂತಲೂ ಕೂಡ ಕರೀತಾರೆ. 19. ಭಾರತ ಒಟ್ಟು ಭೂಗಡಿ ಡ್ಯಾಶ್ 15,200 ಕಿಲೋಮೀಟರ್. 20. ದ್ವೀಪಗಳನ್ನು ಒಳಗೊಂಡಂತೆ ಭಾರತದ ಕರಾವಳಿ ತೀರ 7,516.6 ಕಿಲೋಮೀಟರ್. 21. ಹಿಮಾಲಯದ ಪಾದಬೆಟ್ಟಗಳೆಂದು ಕರೆಯುವ ಬೆಟ್ಟಗಳು ಯಾವುವು? ಶಿವಾಲಿಕ್ ಬೆಟ್ಟಗಳು. 22. ಮಹಾ ಹಿಮಾಲಯವನ್ನು ಹಿಮಾದ್ರಿ ಎಂದು ಕರೆಯಲು ಕಾರಣವೇನು? ಉತ್ತರ, ಅದು ಹಿಮದಿಂದ ಆವೃತವಾಗಿದೆ. 22. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಗಾಡ್ವಿನ್ ಆಸ್ಟಿನ್ ಅಥವಾ K2. Mount Everest ಮತ್ತು ಗಾಡ್ವಿನ್ ಆಸ್ಟಿನ್ ಇವೆರಡೂ ಕೂಡ ಕಾರಾಕೋರಂ ಶ್ರೇಣಿಯಲ್ಲೇ ಇವೆ. ಇದನ್ನು K2 ಅಂತ ಕರೀತಾರೆ. ಕೆ ಅಂದರೆ ಕಾರಾಕೋರಂ, 2 ಅಂತ. 24. ಉತ್ತರದ ಮಹಾ ಮೈದಾನವನ್ನು ಸಂಚಯನ ಮೈದಾನವೆಂದು ಕರೆಯುತ್ತಾರೆ ಏಕೆ? ನದಿಗಳು ಹೊತ್ತು ತಂದು ಹಾಕಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಿತವಾಗಿದೆ. 25. ಭಾರತದ ಭೂ ಸ್ವರೂಪಗಳಲ್ಲಿ ಅತ್ಯಂತ ಪುರಾತನವಾದದ್ದು ಹಾಗೂ ದೊಡ್ಡದು ಯಾವುದು? ಉತ್ತರ, ಪರ್ಯಾಯ ಪ್ರಸ್ಥಭೂಮಿ. ಪುರಾತನವಾದದ್ದು ಮತ್ತು ದೊಡ್ಡದು. ಇದು ಯಾವ ರಾಶಿಗೆ ಸೇರಿದೆ? ಗೊಂಡವಾನ ಭೂರಾಶಿಗೆ ಸೇರಿದೆ.
26, ದಕ್ಷಿಣ ಭಾರತದ ಅತ್ಯಂತ ಎತ್ತರ ಪ್ರದೇಶ ಯಾವುದು? ಆನೈಮುಡಿ. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ? ನೀಲಗಿರಿ ಬೆಟ್ಟಗಳಲ್ಲಿ. 28, ಉಪ್ಪು ನೀರಿನಿಂದ ನಿರ್ಮಿತವಾದ ಸರೋವರಗಳು ಅಥವಾ ಲಗೂನುಗಳು ಭಾರತದಲ್ಲಿ ಎಲ್ಲಿ ಕಂಡು ಬರುತ್ತವೆ? ಒಡಿಶಾದ ಚಿಲ್ಕ್ ಮತ್ತು ಆಂಧ್ರಪ್ರದೇಶದ ಪುಲಿಕಾಟ್. ಇದನ್ನ ಒಂದೊಂದು ಪ್ರಶ್ನೆಗೂ ಕೂಡ ಕೇಳಬಹುದು. 29, ಅರಬ್ಬಿ ಸಮುದ್ರದಲ್ಲಿರುವ ಲಕ್ಷದ್ವೀಪಗಳು ಇವುಗಳಿಂದ ರಚನೆಯಾಗಿವೆ, ಹವಳಗಳಿಂದ ರಚನೆಯಾಗಿವೆ. ಇನ್ನು ಇದೇ ಅಧ್ಯಾಯದಲ್ಲಿ ಬರ್ತಕ್ಕಂಥ 2 ಮತ್ತು 3 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲಿ ಮೊದಲನೇದ್ದು 1, ಭಾರತ ಪ್ರಾಕೃತಿಕ ಲಕ್ಷಣಗಳು ಯಾವುವು ಅಥವಾ ಭಾರತದ ಪ್ರಾಕೃತಿಕ ವಿಭಾಗಗಳು ಯಾವುವು ಅಥವಾ ಭಾರತದ ಮೇಲ್ಮೈ ಲಕ್ಷಣಗಳು ಯಾವುವು ಅಂತಲೂ ಕೂಡ ಕರೀಬಹುದು. 1, ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮತ್ತು ದ್ವೀಪಗಳು. ಇನ್ನು ಎರಡನೇ ಪ್ರಶ್ನೆ, ಭಾರತವನ್ನು ಒಂದು ಉಪಖಂಡ ಎಂದು ಕರೆಯುತ್ತಾರೆ ಏಕೆ? ಉಪಖಂಡ ಅಂತ ಕರೀತಾರೆ ಯಾಕೆ ಅಂತ. ಭಾರತದ ವಿವಿಧ ರೀತಿಯ ಮೇಲ್ಮೈ ಲಕ್ಷಣಗಳು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗಗಳು ಹಾಗೂ ಜನರಲ್ಲಿನ ವೈವಿಧ್ಯತೆಯಿಂದಾಗಿ ಉಪಖಂಡ ಎಂದು ಕರೆಯುವರು. ಇಲ್ಲಿ ಈ ಪಾಯಿಂಟ್ಸ್ಗಳನ್ನು ಬರೆದರೂ ಕೂಡ ಕೊಡ್ತಾರೆ, ಬರೀಬಹುದು. ಮೇಲ್ಮೈ ಲಕ್ಷಣಗಳು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗ ಹಾಗೂ ಜನರಲ್ಲಿನ ವೈವಿಧ್ಯತೆ ಹೀಗೂ ಕೂಡ ಬರೀಬಹುದು. ಇನ್ನು ಮೂರನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿ ಹೊಂದಿರುವ ವ್ಯಾಪ್ತಿಯನ್ನು ವಿವರಿಸಿ. ಒಂದನೇದು, ಒಟ್ಟು ಕ್ಷೇತ್ರ 16 ಲಕ್ಷ ಚದರ ಕಿಲೋಮೀಟರ್. ನೆಕ್ಸ್ಟ್, ಉತ್ತರದಲ್ಲಿ ಅರಾವಳಿ ಪರ್ವತಗಳಿಂದ ದಕ್ಷಿಣದ ಕನ್ಯಾಕುಮಾರಿವರೆಗೆ ಇದೆ. ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟಗಳಿಂದ ಪೂರ್ವದ ಜಾರ್ಖಂಡ್ ರಾಜ್ಮಹಲ್ ಬೆಟ್ಟಗಳವರೆಗೆ ಹಬ್ಬಿದೆ. ಇದು ತ್ರಿಕೋನಾಕೃತಿಯಲ್ಲಿದೆ. ನಂತರ ಉತ್ತರದಲ್ಲಿ ಅಗಲವಾಗಿದೆ ಮತ್ತು ದಕ್ಷಿಣದಲ್ಲಿ ಕಿರಿದಾಗಿದೆ. ಇದನ್ನು ವ್ಯಾಪ್ತಿ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿ ಆರ್ಥಿಕವಾಗಿ ಪ್ರಾಮುಖ್ಯತೆ ಪಡೆದಿದೆ ಹೇಗೆ ಅಂತ. ಈ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ಕೇಳಿದ್ದಾರೆ. ಒಂದು ಮೂರ್ನಾಲ್ಕು ಮೂರೇ ಅಂಶಗಳು ಬರ್ತವೆ. ಅಪಾರ ಖನಿಜ ಸಂಪತ್ತು ಇದೆ, ಅನೇಕ ಜಲಪಾತಗಳಿವೆ, ಜಲವಿದ್ಯುಚ್ಛಕ್ತಿ ಉತ್ಪಾದನೆಗೆ ಅನುಕೂಲ. ಇಷ್ಟು ಬರೆದರೆ 2 ಮಾರ್ಕ್ಸ್ಗಳು ನಮಗೆ ಸಿಗ್ತವೆ. ಮುಂದಿನ ಪ್ರಶ್ನೆ ಐದನೇದ್ದು, ಹಿಮಾಲಯ ಪರ್ವತಗಳು ಭಾರತೀಯರಿಗೆ ಅತಿ ಉಪಯುಕ್ತವಾಗಿವೆ ಹೇಗೆ? ಅಥವಾ ಹಿಮಾಲಯ ಪರ್ವತ ಶ್ರೇಣಿಗಳ ಪ್ರಾಮುಖ್ಯತೆ ಏನು ತಿಳಿಸಿ ಅಂತಲೂ ಕೂಡ ಕೇಳ್ತಾರೆ. ಅದರಲ್ಲಿರ್ತಕ್ಕಂಥ ಪಾಯಿಂಟ್ಸ್ ನೋಡ್ಕೊಂತ ಹೋಗೋಣ. ಭಾರತಕ್ಕೆ ರಕ್ಷಣೆ ನೀಡುತ್ತದೆ, ಉತ್ತರ ಏಷ್ಯಾದ ಶೀತಗಾಳಿಯನ್ನು ತಡೆಯುತ್ತದೆ, ನದಿಗಳಿಗೆ ಉಗಮ ಸ್ಥಾನವಾಗಿದೆ, ಜಲವಿದ್ಯುಚ್ಛಕ್ತಿಗೆ ಅನುಕೂಲವಾಗಿದೆ, ಸಸ್ಯ ಪ್ರಾಣಿ ಸಂಕುಲಕ್ಕೆ ಆಶ್ರಯ, ಅಪಾರ ಖನಿಜ ಸಂಪತ್ತು ಇದೆ, ಪ್ರವಾಸೋದ್ಯಮಕ್ಕೆ ಸಹಕಾರ, ಅನೇಕ ಧಾರ್ಮಿಕ ಕೇಂದ್ರಗಳಿವೆ. ಹೀಗೆ ನಾವು ಹಿಮಾಲಯ ಪರ್ವತಗಳ ಭಾರತೀಯರಿಗೆ ಅತ್ಯುಪಯುಕ್ತವಾಗಿವೆ ಅನ್ನೋದನ್ನು ಬರೀಬೋದು. ಇದನ್ನು ಕೂಡ ಕೇಳ್ತಕ್ಕಂಥ ಸಾಧ್ಯತೆ ಇದೆ. ಮುಂದಿನ ಪ್ರಶ್ನೆ, ಶಿವಾಲಿಕ್ ಶ್ರೇಣಿಗಳನ್ನು ಕುರಿತು ಬರೆಯಿರಿ. ತುಂಬ ಸುಲಭವಾಗಿ ಸರಳವಾಗಿರ್ತಕ್ಕಂಥ ಅಂಶಗಳಿವೆ. ಇತ್ತೀಚೆಗೆ ನಿರ್ಮಿತವಾದದ್ದು, ಕಡಿಮೆ ಎತ್ತರ ಹೊಂದಿದೆ, ಹಿಮಾಲಯದ ಪಾದಬೆಟ್ಟಗಳು ಎನ್ನುವರು. ಇಲ್ಲಿ ಸಮದಟ್ಟಾದ ಕಿರಿದಾದ ಮೈದಾನಗಳಿವೆ, ಅವುಗಳನ್ನು ನಾವು ಡೂನ್ ಅಂತ ಕರಿತೀವಿ. ಉದಾಹರಣೆಗೆ ಡೆಹ್ರಾಡೂನ್. ಇನ್ನು ಮುಂದಿನ ಪ್ರಶ್ನೆ, ಭಾರತದ ದ್ವೀಪಗಳ ಬಗ್ಗೆ ತಿಳಿಸಿ ಅಂತ ಇದೆ. ಪ್ರಶ್ನೆ, ಭಾರತವು ಒಟ್ಟು 247 ದ್ವೀಪಗಳನ್ನು ಹೊಂದಿದೆ. ಅದರಲ್ಲಿ ಬಂಗಾಳ ಕೊಲ್ಲಿಯಲ್ಲಿ 204 ದ್ವೀಪಗಳು ಮತ್ತು ಅರಬ್ಬಿ ಸಮುದ್ರದಲ್ಲಿ 43 ದ್ವೀಪಗಳು ಇವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಜ್ವಾಲಾಮುಖಿ ದ್ವೀಪಗಳಾಗಿವೆ. ಇನ್ನು ಲಕ್ಷದ್ವೀಪಗಳು ಹವಳದ ದ್ವೀಪಗಳಾಗಿವೆ. ಇನ್ನು ಎಂಟನೇ ಪ್ರಶ್ನೆ, ಭಾರತದ ನೆರೆಹೊರೆ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ. ಭಾರತದ ನೆರೆಹೊರೆ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರವನ್ನು ನೆನಪಿಟ್ಕೊಳ್ಳೋಕ್ಕೆ ಕೋಡ್ ಕೂಡ ಇದೆ. ಅದು ಯಾವುದು ಕೋಡ್ ಅಂತಂದರೆ ಶ್ರೀ ಭಾಮ ಅಪಾಚಿ ಮನೆ, ಶ್ರೀ ಭಾಮ ಅಪಾಚಿ ಮನೆ ಅಂತ. ಶ್ರೀ ಶ್ರೀಲಂಕಾ, ಭ ಬಾಂಗ್ಲಾ, ಮ ಮಾಲ್ಡೀವ್ಸ್, ಅ ಅಫ್ಘಾನಿಸ್ತಾನ್, ಪ ಪಾಕಿಸ್ತಾನ್, ಚಿ ಚೀನಾ, ಮ ಮಯನ್ಮಾರ್, ನೆ ನೇಪಾಳ. ಹೀಗೆ ನಾವು ಕೋಡ್ಗಳ ಮೂಲಕನೂ ಕೂಡ ಕಲಿಬೋದು. ಅತ್ತ ವ್ಯವಸ್ಥಿತವಾಗಿ ವಾಯುವ್ಯದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ್, ಉತ್ತರದಲ್ಲಿ ಚೀನಾ, ಭೂತಾನ್, ನೇಪಾಳ್. ಇಲ್ಲಿ ಬಾಂಗ್ಲಾ ಆಯಿತು, ಇನ್ನೊಂದು ಭೂತಾನು ಕೂಡ ಬರುತ್ತೆ. ಇಲ್ಲಿ ಭೂ ಅಂತ ಸೇರಿಸ್ಬೋದು, ಅಪಾಚಿ ಭೂಮನೆ ಅಂತ. ಯಾಕಂದರೆ ಭೂತಾನಲ್ಲಿ ಮರೆತು ಹೋಗಿದ್ದೀನಿ ನಾನು, ಭೂ ಸೇರಿಸಬೇಕು ಇಲ್ಲಿ. ಪೂರ್ವದಲ್ಲಿ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್, ದಕ್ಷಿಣದಲ್ಲಿ ಶ್ರೀಲಂಕಾ, ನೈಋತ್ಯದಲ್ಲಿ ಮಾಲ್ಡೀವ್ಸ್.
ಮುಂದಿನ ಪ್ರಶ್ನೆ 9, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳಿರುವ ವ್ಯತ್ಯಾಸ ಅಥವಾ ಹೋಲಿಕೆ, ಭಿನ್ನತೆ ತಿಳಿಸಿ ಅಂತ ಕೇಳ್ತಾರೆ. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು. ಪಶ್ಚಿಮ ಘಟ್ಟಗಳು ನಮ್ಮ ಎಡಭಾಗದಲ್ಲಿ ಬರ್ತವೆ ನಾವು ನಕ್ಷೆ ಮುಂದೆ ನಿಂತ್ಕೊಂಡಾಗ. ಹಾಗೆ ಪೂರ್ವ ಘಟ್ಟಗಳು ನಾವು ನಕ್ಷೆ ಮುಂದೆ ನಿಂತ್ಕೊಂಡಾಗ ಬಲಭಾಗಕ್ಕೆ ಬರ್ತವೆ. ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಬರೆದಿದ್ದೀನಿ. ದಕ್ಷಿಣ ಪ್ರಸ್ಥಭೂಮಿ ಪಶ್ಚಿಮದಲ್ಲಿದೆ. ದಕ್ಕನ್ ಪ್ರಸ್ಥಭೂಮಿ ಪಶ್ಚಿಮದಲ್ಲಿದೆ. ಇದು ದಕ್ಕನ್ ಪ್ರಸ್ಥಭೂಮಿಯ ಪೂರ್ವದಲ್ಲಿದೆ. ಹೆಚ್ಚು ಎತ್ತರವಾಗಿದೆ, ಹೆಚ್ಚು ಎತ್ತರವಾಗಿವೆ, ಹೆಚ್ಚು ಎತ್ತರವಾಗಿಲ್ಲ, ನಿರಂತರವಾಗಿಲ್ಲ, ಆಮೇಲೆ ನಿರಂತರವಾಗಿವೆ. ಇವು ಏನಂತಂದ್ರೆ ನದಿ ಕಣಿವೆಗಳಿಂದ ಪ್ರತ್ಯೇಕಗೊಂಡಿವೆ. ಇಷ್ಟು ಬರೆದ್ರೆ ಸಾಕು. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ವ್ಯತ್ಯಾಸ ಹೋಲಿಕೆಗಳನ್ನು ನಾವು ಈ ರೀತಿಯಾಗಿ ಬರೀಬಹುದು. ಇನ್ನು ಕೊನೆ ಪ್ರಶ್ನೆ, ಪಶ್ಚಿಮ ಕರಾವಳಿ ಪೂರ್ವ ಕರಾವಳಿಗಿಂತ ಹೇಗೆ ಭಿನ್ನವಾಗಿದೆ ಅಂತ. ಮೊದಲನೇದು ಪಶ್ಚಿಮ ಕರಾವಳಿ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಹಬ್ಬಿದೆ. ಇದು ಪೂರ್ವಘಟ್ಟ ಮತ್ತು ಬಂಗಾಳ ಕೊಲ್ಲಿ ಮಧ್ಯೆ ಹಬ್ಬಿದೆ. ಕಚ್ನಿಂದ ಕನ್ಯಾಕುಮಾರಿವರೆಗೆ ಹಬ್ಬಿದೆ. ಇದು ಕನ್ಯಾಕುಮಾರಿಯಿಂದ ಗಂಗಾ ನದಿ ಮುಖಜ ಭೂಮಿವರೆಗೆ ಹಬ್ಬಿದೆ. ಕಿರಿದಾಗಿದೆ ಮತ್ತು ನೇರವಾಗಿದೆ. ಇದು ಹೆಚ್ಚು ಅಗಲ ಮತ್ತು ಸಮತಟ್ಟಾಗಿದೆ. ಇಲ್ಲಿ ತೀರಗಳು ಕೊಂಕಣ, ಕೆನರಾ ಮತ್ತು ಮಲಬಾರ್. ಇಲ್ಲಿ ಕೋರಮಂಡಲ, ಉತ್ಕಲ. ಇಲ್ಲಿ ಕೂಡ ಕೊಂಕಣ, ಮಲಬಾರ್ ಅಂತ ಹೇಳ್ಬೋದು. ಇಲ್ಲಿ ಕೋರಮಂಡಲ ಮತ್ತು ಉತ್ಕಲ. ನಂತರ ಇಲ್ಲಿರುವ ಬಂದರುಗಳು ಕಾಂಡ್ಲಾ, ಮುಂಬೈ, ಗೋವಾ. ಇಲ್ಲಿ ತೂತ್ಕುಡಿ, ವಿಶಾಖಪಟ್ಟಣ, ಕಲ್ಕತ್ತಾ. ಧನ್ಯವಾದಗಳು. ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.